ಭಾರಗಳಾದೆನಯ್ಯ. ತಾತನ ದ್ರೋಹಿ ಭರ್ತನ ಕಳೆಕೊಂಡ, ತಾತನ ದ್ರೋಹಿ ಭರ್ತನ ಕಳೆಕೊಂಡ, ಧೂರ್ತ ಚೇತನ ಹೀನೆಯೋ ಹೋಗಿರಿ ನೀವು, ಧೂರ್ತ ಚೇತನ ಹೀನೆಯೋ. ಯಾತಕಿಂತೊರವಿರಯ್ಯ ನಾಜನಿಸೂತಿ ಧಾತ್ರಿ ಫಲಗಳಾದೆ ಅಯ್ಯ.
ಅಯ್ಯ, ಏನಾದರೂ ಕೊಡಿ, ಹಸಿವೆ ಹಸಿವೆ ಎನ್ನುವ ಹಾಗೆ ಮನೆಯ ಮುಂದೆ ನಿಂತು ಬೊಬ್ಬೆ ಹಾಕುತ್ತಾ ಇದ್ದೆ.
ಓ, ಬೇರೆ ಯಾವುದಾದ್ರೂ ತಡ್ಕೊಳ್ಬಹುದಮ್ಮ, ಹೊಟ್ಟೆ ಹಸಿವೆ ಆದಾಗ ತಡ್ಕೊಳ್ಳಿಕ್ಕೆ ಆಗುದಿಲ್ಲಮ್ಮ.
ಬೇಡಪ್ಪ ಬೇಡ, ಹಸಿವೆ ಹಸಿವೆ ಎನ್ನುವ ಹಾಗೆ ಬೊಬ್ಬೆ ಹಾಕದಿರಿ.
ಹ
ಹಸಿವಿನ ಬೆಲೆ ಏನು ಎನ್ನುವುದು ಅರಿತವರಿದ್ದೇವೆ ನಾವು.
ಹಾ
ಆದ್ರೆ ಬಂದು ಬಂದು ನಮ್ಮ ಮನೆಯ ಮುಂದೆ ನಿಂತು ಭಿಕ್ಷೆ ಕೊಡಿ ಅಂತ ಕೇಳಿದ್ರೆ ಕೊಡುವುದೇನಯ್ಯ?
ಹಾ ಬೇರೆ ಕಡೆ ಸಿಗ್ಲಿಲ್ಲ, ಇಲ್ಲಿ ಆದ್ರೂ ನೀವು ಕೊಡ್ತೀರಿ ಅಂತ ಉದಾರ ಗುಣದಿಂದ ನಾವು ಬಂದಿದ್ದೇವಮ್ಮ.
ದಟ್ಟ ದರಿದ್ರರ ಮನೆಗೆ ಬಂದವರು ನೀವು, ನಾವೇ ಭಿಕ್ಷುಕರು, ನಮ್ಮ ಮುಂದೆ ಬಂದು ಬೇಡಿದ್ರೆ ಕೊಡುವುದಕ್ಕೇನೆ ಅಂತದೆ ಹೇಳಿ.
ಹಾಗೆ ಯಾಕೆ ಹೇಳ್ತೀರಮ್ಮ? ಹ್ಮ್, ಭಿಕ್ಷುಕರು ಅಂತ ತಿಳ್ಕೊಳ್ಳೋದು ಬೇಡಮ್ಮ.
ಭೂಮಿ ಭಾರಕ್ಕಾಗಿ ಹುಟ್ಟಿದವಳು, ತಂದೆಗೆ ಬೇಡದ ಮಗಳು.
ಹ ಹ
ಇಲ್ಲ, ನನ್ನಲ್ಲಿ ಕೊಡುವುದಕ್ಕೇನು ಇಲ್ಲ, ಹೊರಟು ಹೋಗಿ ಇಲ್ಲಿಂದ ಬೇರೆ ಎಲ್ಲಾದ್ರೂ ಕೇಳಿ.
ಏನೂ ಕೊಡ್ಲಿಕ್ಕಿಲ್ವೇ ತಾಯಿ?
ಇಲ್ವಪ್ಪ,
ಕೆಲವರಲ್ಲಿ ಬೇಕಾದಷ್ಟು ಸಂಪತ್ತಿರ್ತದೆ, ಕೊಡುವ ಗುಣ ಇರುವುದಿಲ್ಲ. ಕೆಲವರಲ್ಲಿ ಏನೂ ಇರುವುದಿಲ್ಲ, ಕೊಡುವ ದೊಡ್ಡ ಗುಣ ಇರ್ತದೆ. ಹಾಗಾಗಿ ಕೊಡುವ ಗುಣ ಉಂಟ ನಿಮಗೆ?
ಇದ್ದದ್ದೇ ಸತ್ಯ ಅಂತಾದ್ರೆ ಕೊಡುವ ಗುಣ ಇದೆಯಯ್ಯ.
ಆದ್ರೂ ನಮಗ್ ಭರವಸೆ ಇಲ್ಲ ತಾಯಿ.
ಏನು ನನ್ನ ಮೇಲೆ ನಂಬಿಕೆ ಇಲ್ಲವೇ?
ಯಾರ ಮೇಲೆ ಯಾರಿಗೂ ನಂಬಿಕೆ ಇರ್ತದೆ ಈ ಕಾಲದಲ್ಲಿ?
ಹಸಿದು ಬಂದವರು ನೀವು, ಆದ ಕಾರಣ ನಂಬುತ್ತಾ ಇಲ್ಲ.
ಹೌದಮ್ಮ, ನಂಬುವುದಿಲ್ಲ ತಾಯಿ.
ಅಯ್ಯ, ನನ್ನಲ್ಲಿ ಕೊಡುವುದಕ್ಕೇನಾದ್ರೂ ಇದ್ದದ್ದೇ ಸತ್ಯ ಅಂತಾದ್ರೆ ಹರ ಗಿರಿಜೆಯ ರಾಣೆಯಾಗಿ ಕೊಡ್ತೇನೆ, ಆದ್ರೆ ಏನು ಇಲ್ಲವಲ್ಲ.
ಓ ಹ ಹಾಗಾದ್ರೂ ಕೊಡ್ತೀಯಲ್ಲ.
ಮನವಿರೆ ಕೊಡೋ ಕರಡಿಯನೋ, ಮನವಿರೆ ಕೊಡು ಕರಡಿಯನೋ, ಕನಕಾಧನವನು ಕೇಳಿ ಫಲಗಳಿನ್ನೇನೋ, ಕನಕಾಧನವನು ಕೇಳಿ ಫಲಗಳಿನ್ನೇನೋ.
ಮನೆ ಮನೆ ಚರಿಸುತ್ತ ಕುಣಿಸಿ ಸಿಕ್ಕಿದಾರಿಂದ,
ಹೌದಮ್ಮ,
ಮನೆ ಮನೆ ಚರಿಸುತ್ತ ಕುಣಿಸಿ ಸಿಕ್ಕಿದಾರಿಂದ ದಿನವನ್ನು ಕಳೆವೆ ನಮ್ಮ ಸುಳ್ಳಲ್ಲಮ್ಮ, ದಿನವನ್ನು ಕಳೆವೇವಮ್ಮ.
ಹೌದಮ್ಮ, ಹೌದಮ್ಮ.
ಮನವಿದೆ ಕೊಡುಗರಡಿಯನು ಕನಕಧನವನು ಕೇಳಿ ಫಲಗಳಿನ್ನೇನೋ, ಮನವಿರಿ ಕೊಡು ಕರಡಿಯನೋ ಅಮ್ಮ.
ಅಮ್ಮ, ಇದ್ದದ್ದನ್ನ ಕೇಳಿದ್ರೆ ಕೊಡ್ತೇನೆ ಅಂತ ಹೇಳಿದ್ರಿ, ಸಂತೋಷ ಆಯ್ತು, ಹೊಟ್ಟೆ ತುಂಬಿದಾಗ ಆಯ್ತಮ್ಮ.
ಏನಪ್ಪ? ಹೌದು. ಹ್ಮ್ ಹಾ
ಯಾಕಂದ್ರೆ ನೀ ಕೆಲವು ಬಂಗಾರದ ಒಡವೆಯನ್ನು ನಾವೇನು ಕೇಳುವುದಿಲ್ಲ, ನಮ್ಗದ್ರಿಂದ ಪ್ರಯೋಜನ ಇಲ್ಲ,
ಬಂಗಾರವು ನಮ್ಮ ಬಳಿ ಇಲ್ಲವಪ್ಪ.
ನಿಮ್ಮಲ್ಲಿ ಇಲ್ಲ, ನಾವು ಕೇಳುವುದೂ ಇಲ್ಲ. ಆದ್ರೆ ಇವತ್ತಿನ ದಿನ ಕಳೆದಿದ್ರು ನಾಳೆ ದಿನಕ್ಕೊಂದು ದಾರಿ ಮಾಡ್ಕೊಂಡಾಗ ಆಗ್ತದಲ್ಲ ಅಂತ ಆಲೋಚನೆ ಮಾಡಿದೆ. ಹಾಗಾಗಿ ಅಮ್ಮ, ಬೇರೆ ಯಾವುದಲ್ಲ, ಮನೆ ಮನೆ ಹತ್ತಿ ಇಳಿದು ಬೇರೆ ಎಲ್ಲೊಂದು ಆಟ ಮಾಡುವ, ಅಲ್ಲಿ ಆದ್ರೂ ಜೀವನ ಸಾಗಿಸುವುದಕ್ಕೆ ಓ ಈ ಕರಡಿಯನ್ನ ಕೊಡಮ್ಮ.
ನುಡಿಯ ಕೇಳುತ್ತ ಗುಣ ಸುಂದರಿ.